Hello friends, welcome back to the channel Jobs Files in Kannada. Yes, ಇವತ್ತಿನ ವಿಡಿಯೋದಲ್ಲಿ ನಾನು ಭಾರತೀಯ ರೈಲ್ವೆ ಇಲಾಖೆ ಏನಿದೆ ಇಲ್ಲಿರುವಂಥ 3058 ಹುದ್ದೆಗೆ ಅರ್ಜಿಯನ್ನು ಕರೆದಿರುವಂಥದ್ದು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಡೇಟ್ ಮಾಡುವಂಥ ಜಾಬ್ನ ನೋಟಿಫಿಕೇಷನು ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಎಸ್, ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿರುವಂಥದ್ದು ನೀವಿಲ್ಲಿ ನೋಡ್ಬೋದು. Recruitment for the various post of the non technical popular category under graduate post ಇದು. ಅಂದರೆ ಇದು NTP post ಆಗಿರುತ್ತೆ, ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ ಅಂತ. ಈ ಹುದ್ದೆಗೆ ಅರ್ಜಿಯನ್ನು ಕರೆದಿರುವಂಥದ್ದು. ಇಲ್ಲಿ ಬೇರೆ ಬೇರೆ ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ನೋಡೋದಾದರೆ 28/10/2025, ಅಂದರೆ ಅಕ್ಟೋಬರು 28ನೇ ತಾರೀಕಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿದೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದರೆ 21/11/2025, ನವಂಬರ್ 27ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿರುತ್ತದೆ. ಇನ್ನು ಫೀಸ್ ಏನಿದೆ, ಫೀಸ್ ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟು 29ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿರುತ್ತೆ. ಇನ್ನು ಏನಾದರೂ ನಿಮಗೆ ಏನಾದರೂ ಅಪ್ಲಿಕೇಶನ್ ಹಾಕಿದಲ್ಲಿ ಏನಾದರೂ ಕರೆಕ್ಷನ್ ಏನಾದರೂ ಇದ್ದರೆ ಅದನ್ನು ಚೇಂಜಸ್ ಮಾಡಿಕೊಳ್ಳಿಕ್ಕೆ 30/11/2025 9/12/2025 ತನಕ ಅವಕಾಶ ಕೊಟ್ಟಿದ್ದಾರೆ. 9 ಡೇಸ್ ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಕರೆಕ್ಷನ್ ಏನಾದರೂ ಇದ್ದರೆ ಮಾಡಿಕೊಡ್ಬೋದು. ಎಸ್, ನೋಡ್ಬೋದು ಹುದ್ದೆಗಳ ವಿವರ ನೋಡೋದಾದರೆ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಅಂತೇಳಿ ಇದು ಲೆವೆಲ್ 3 ಹುದ್ದೆ ಆಗಿರುತ್ತೆ. ಸ್ಯಾಲ್ರಿ ನೋಡೋದಾದರೆ 21,700ರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಮೆಡಿಕಲ್ ಸ್ಟ್ಯಾಂಡರ್ಡ್ ನೋಡೋದಾದರೆ ಇದು B2 L2 ಆಗಿರುತ್ತೆ. ಇನ್ನು ಏಜ್ ಲಿಮಿಟ್ ನೋಡೋದಾದರೆ 18 ವರ್ಷ ಮಿನಿಮಮ್ ಆಗಿರಬೇಕು, 30 ವರ್ಷದ ಒಳಗಡೆ ಇರಬೇಕು. ಟೋಟಲ್ ವೇಕೆನ್ಸಿ 2424 ಹುದ್ದೆ ಖಾಲಿ ಇರುವಂಥದ್ದು ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್. ಇನ್ನು second post account clerk cum typist, ಇದು ಲೆವೆಲ್ 2ನ ಹುದ್ದೆ ಆಗಿರುತ್ತೆ. ಸ್ಯಾಲ್ರಿ 19,900ರಿಂದ ಪ್ರಾರಂಭವಾಗುತ್ತೆ. ಮೆಡಿಕಲ್ ಸ್ಟ್ಯಾಂಡರ್ಡ್ C2 ಇದು. ಇನ್ನು ಏಜ್ ಲಿಮಿಟು 18 ವರ್ಷದ ಆಗಿರಬೇಕು, ಇನ್ನು 30 ವರ್ಷದ ಒಳಗಡೆ ಇರಬೇಕು. ಟೋಟಲ್ ಪೋಸ್ಟು 394 ಹುದ್ದೆ ಖಾಲಿ ಇರುವಂಥದ್ದು. Next junior clerk cum typist, ಇದು ಅಷ್ಟೇ ಲೆವೆಲ್ 2ನ ಹುದ್ದೆ ಆಗಿರುತ್ತೆ. 19,900 ಸ್ಯಾಲ್ರಿ ಪ್ರಾರಂಭ ಆಗುತ್ತೆ. ಮೆಡಿಕಲ್ ಸ್ಟ್ಯಾಂಡರ್ಡ್ ನೋಡೋದಾದರೆ C2 ಇದೆ ಇದು. ಇನ್ನು 18 ವರ್ಷದ ಆಗಿರಬೇಕು, ಕಂಪ್ಲೀಟ್ ಆಗಿರಬೇಕು, 30 ವರ್ಷದ ಒಳಗಡೆ ಇರಬೇಕು. ಟೋಟಲ್ ಪೋಸ್ಟು 163 ಪೋಸ್ಟ್ ಖಾಲಿ ಇರುವಂಥದ್ದು. ನೆಕ್ಸ್ಟು ಟ್ರೈನ್ ಕ್ಲರ್ಕ್, ಇದು ಅಷ್ಟೇ ಲೆವೆಲ್ 2ನ ಹುದ್ದೆ ಆಗಿರುತ್ತೆ. 19,900 ಸ್ಯಾಲ್ರಿ ಇರುತ್ತೆ. ಮೆಡಿಕಲ್ ಸ್ಟ್ಯಾಂಡರ್ಡ್ ನೋಡಿದ್ರೆ A3 ಇರುತ್ತೆ ಇದು. ಇನ್ನು ಏಜ್ ಲಿಮಿಟು 18 ವರ್ಷ ಮಿನಿಮಮ್ ಅಂದರೆ ಆಗಿರಬೇಕು ಮತ್ತು 30 ವರ್ಷದ ಒಳಗಡೆ ಇರಬೇಕು. ಟೋಟಲ್ ಪೋಸ್ಟು 77 ಪೋಸ್ಟು ಖಾಲಿ ಇರುವಂಥದ್ದು.
ಇನ್ನು ಟೋಟಲ್ ಆಗಿ ಆಲ್ ಓವರ್ ಇಂಡಿಯಾ ಎಷ್ಟು ಪೋಸ್ಟ್ ಖಾಲಿ ಇದೆ ಅಂತ ಹೇಳಿದರೆ 3058 ಹುದ್ದೆ ಖಾಲಿ ಇರುವಂಥದ್ದು. ಎಸ್, ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಕ್ಯಾಂಡಿಡೇಟ್ ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ನೋಟಿಫಿಕೇಷನ್ ಏನಿದೆ ಅದನ್ನು ಕೇರ್ಫುಲ್ಲಾಗಿ ಓದ್ಕೊಂಡು ಆಮೇಲೆ ಅಪ್ಲಿಕೇಶನನ್ನು ಹಾಕಿ. ಇನ್ನು ಬಿಫೋರ್ ಡೇಟ್ ಏನಿದೆ, ಅಂದರೆ ಲಾಸ್ಟ್ ಡೇಟ್ ಏನಿದೆ, ಅದಕ್ಕಿಂತ ಮುಂಚಿತವಾಗಿ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಇನ್ನು ಯಾರಾದರೂ ಫೈನಲ್ ಇಯರ್ ಓದ್ತಾ ಇದ್ದೀರಾ ಅಂತ ಹೇಳಿದರೆ ಅಂಥವರಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇಲ್ಲ. ಯಾರು ಕಂಪ್ಲೀಟೆಡ್ ಮಾಡಿದ್ದೀರಾ ಅಂಥವರಿಗೆ ಮಾತ್ರ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯವಾಗುವಂಥದ್ದು. ಇನ್ನು ಅಪ್ಲಿಕೇಶನನ್ನು ಆನ್ಲೈನ್ ಥ್ರೂನೇ ಹಾಕಬೇಕು. ಅವರ ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅದರ ಮೂಲಕನೇ ಅಪ್ಲಿಕೇಶನನ್ನು ಹಾಕಬೇಕು. ಇನ್ನು ಕ್ಯಾಂಡಿಡೇಟು ಏನು ನೀವು ಅಪ್ಲಿಕೇಶನ್ ಹಾಕ್ತಿದ್ದೀರಾ, ನಿಮ್ಮ RRB zone ಏನಿದೆ ಅಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಕೇವಲ ಒಬ್ಬರಿಗೆ ಒಂದೇ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇರೋದು. ಅಂದರೆ ನೀವು ಬೇರೆ ಸ್ಟೇಟಲ್ಲಿ ಬೇರೆ ಇದರಲ್ಲೂ ನೀವು ಇಲ್ಲೂ ಅಪ್ಲೈ ಮಾಡಿ, ನಿಮ್ಮ ಸ್ಟೇಟಲ್ಲಿ ಅಪ್ಲೈ ಮಾಡಿ, ಇನ್ನು ಬೇರೆ ಸ್ಟೇಟಲ್ಲೂ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಮತ್ತು ನಿಮ್ಮ ಸ್ಟೇಟಲ್ಲೂ ಕೂಡ ಅಷ್ಟೇ ಬೇರೆ ಎರಡೆರಡು ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇಲ್ಲ. ಒಬ್ಬ ಕ್ಯಾಂಡಿಡೇಟಿಗೆ ಒಂದೇ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶನ ಮಾಡಿಕೊಟ್ಟಿರುವಂಥದ್ದು. ಇನ್ನು ಕ್ಯಾಂಡಿಡೇಟ್ ಏನು ಅಪ್ಲಿಕೇಶನ್ ಹಾಕ್ತೀರಾ ಅಂಥವರು ನಿಮ್ಮ ಎಲ್ಲ ಡಾಕ್ಯುಮೆಂಟು, ಒರಿಜಿನಲ್ ಡಾಕ್ಯುಮೆಂಟನ್ನು ತೆಗೆದಿಟ್ಕೊಳ್ಬೇಕು. ಯಾವಾಗ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಏನಿದೆ ಅದಕ್ಕಿಂತ ಮುಂಚಿತವಾಗಿ ನಿಮ್ಮೆಲ್ಲ ಡಾಕ್ಯುಮೆಂಟು ರೆಡಿ ಇರಬೇಕು. ಯಾಕಂದರೆ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಲಿಕ್ಕಿರ್ತದೆ. ಇನ್ನು ನಿಮ್ಮದು ಅಪ್ಲಿಕೇಶನ್ ಹಾಕುವಾಗಷ್ಟೇ ಸಿಗ್ನೇಚರ್ ಇರ್ಬೋದು ಅಥವಾ ಫೋಟೋ ಇರ್ಬೋದು, ಇದೆಲ್ಲ ಕ್ಲಾರಿಟಿ ಇರಬೇಕು. ಇದು ಏನು ಬ್ಲರ್ ಆಗಿರುವಂಥದ್ದು, ಕ್ಲಾರಿಟಿ ಇಲ್ಲ ಇರುವಂಥದ್ದು, ಅಸ್ಪಷ್ಟವಾಗಿರುವಂಥದ್ದನ್ನು ಎಲ್ಲ ನೀವು ಅಪ್ಲೋಡ್ ಮಾಡಿದರೆ ಅಂತಹ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಅದರಿಂದ ನೀವು ಅಪ್ಲಿಕೇಶನ್ ಹಾಕಲಿಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ನೋಡಿಕೊಂಡು ಅಪ್ಲಿಕೇಶನ್ ಹಾಕಿ. ಅಷ್ಟೇ ಅಲ್ಲ, ಡಾಕ್ಯುಮೆಂಟ್ ಏನಿದೆ ನಿಮ್ಮದು SSLC, PUC marks card ಇರ್ಬೋದು, ಮತ್ತು ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರ್ಬೋದು, ಮತ್ತು ನಿಮ್ಮದು ವಾಸ ದೃಢೀಕರಣ ಪತ್ರ, ಇದು ಮಸ್ಟ್ ಆ್ಯಂಡ್ should ಇವಾಗ ಬೇಕೇ ಬೇಕು. ಎಲ್ಲ ಅಪ್ಲಿಕೇಶನ್ ಹಾಕಲಿಕ್ಕೂ ಇದನ್ನು ಕೇಳೇ ಕೇಳ್ತಾರೆ. ಸೆಂಟ್ರಲ್ ಗೌರ್ಮೆಂಟದ್ದು ಯಾವುದೇ ಜಾಬಿಗೆ ಅಪ್ಲಿಕೇಶನ್ ಹಾಕಬೇಕಾದ್ರೂ ಈ ವಾಸ ದೃಢೀಕರಣ ಪತ್ರನ ಇಟ್ಕೊಂಡಿರಬೇಕು ನೀವು. ಹಾಗಾಗಿ ಎಲ್ಲ ಡಾಕ್ಯುಮೆಂಟನ್ನು ಕೇರ್ಫುಲ್ಲಾಗಿ ಇಟ್ಕೊಂಡು ಆಮೇಲೆ ಅಪ್ಲಿಕೇಶನನ್ನು ಹಾಕಿ. ಇನ್ನು ಎಕ್ಸಾಮ್ ಬಗ್ಗೆ ಹೇಳೋದಾದರೆ ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. CBT ಮೂಲಕ ಆಯ್ಕೆ ಮಾಡ್ಕೊಳ್ಳೋ ಅಂಥದ್ದು. ಮೂರು ಹಂತದಲ್ಲಿ ಇರುತ್ತೆ, CBT 1, CBT 2 and next ಇದು ವೆರಿಫಿಕೇಷನ್ ಇರುತ್ತೆ, ವೆರಿಫಿಕೇಷನ್ ಆ್ಯಂಡ್ ಮೆಡಿಕಲ್ ಎಕ್ಸಾಮಿನೇಷನು. ಈಗ ಈ ಇಷ್ಟು ವಿಧದಲ್ಲಿ ಈ ಎಕ್ಸಾಮನ್ನು ನಡೆಸಿ ಅವರು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಇನ್ನು ನೆಗೆಟಿವ್ ಮಾರ್ಕ್ಸಿಂಗ್ ಇರುತ್ತೆ, ಅಂದರೆ ನೆಗೆಟಿವ್ ಮಾರ್ಕ್ಸ್ ಕಟ್ ಮಾಡ್ಕೊಳ್ತಾರೆ ನೀವೆಲ್ಲ ರಾಂಗ್ ಆನ್ಸರ್ ಮಾಡಿದ್ರಿ ಅಂತೇಳಿದರೆ. ಹಾಗಾಗಿ ಎಕ್ಸಾಮಲ್ಲಿ ಕೇರ್ಫುಲ್ಲಾಗಿ ಬರೀರಿ. ಇನ್ನು ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೋಟಿಫಿಕೇಷನ್ ಕ್ಲಿಯರಾಗಿ ಓದ್ಕೊಳ್ಳಿ.
ಇನ್ನು ಏಜ್ ಲಿಮಿಟ್ ನೋಡೋದಾದರೆ, ಏಜ್ ಲಿಮಿಟ್ 18 ವರ್ಷ ತುಂಬಿರಬೇಕು ಮತ್ತು 30 ವರ್ಷದ ಒಳಗಡೆ ಇರಬೇಕು ಮತ್ತು 1-1-2008 ಏನಿದೆ ಇದರ ನಂತರ ಜನಿಸಿರಬಾರ್ದು. ಇನ್ನು ಅನ್ರಿಸರ್ವ್ಡ್ ಇರ್ಬೋದು, EWS ಇವರು 1994 ಅದಕ್ಕಿಂತ ಮುಂಚೆ ಜನಿಸಿರಬಾರ್ದು, 94 ನಂತರ 2008 ಒಳಗಡೆ ಇರಬೇಕು. ಇನ್ನು OBC ಇರ್ಬೋದು, ಇವರು 2/1/93 ಇದರ ಒಳಗಡೆ ಜನಿಸಿರಬೇಕು, 93 ನಂತರ. ಇನ್ನು SC ST ಅವರು 91 ಒಳಗಡೆ ಜನಿಸಿರಬೇಕು. ಅಂಥವರಿಗೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಏಜ್ ರಿಲ್ಯಾಕ್ಸೇಷನ್ ಇದೆ. SC ST ಅವರಿಗೆ 5 ಇಯರ್ಸ್ ಇದೆ, OBC ಅವರಿಗೆ 3 ಇಯರ್ಸ್ ಇರುವಂಥದ್ದು. ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ 12+ ಆಗಿರಬೇಕು, ಅಂದರೆ PUC complete ಆಗಿರಬೇಕು ಅಥವಾ ಅದಕ್ಕೆ ಸಮಾನಾಂತರ ಆಗಿರುವಂತಹ ಯಾವುದೇ ವಿದ್ಯಾರ್ಹತೆಯನ್ನು ಹೊಂದಿದರೆ ಅಂಥವರಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಅಂದರೆ ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಏನಿದೆ ಅದರೊಳಗಡೆ ಎಜುಕೇಷನನ್ನು ಕಂಪ್ಲೀಟ್ ಮಾಡ್ಕೊಂಡಿರಬೇಕು. ಇನ್ನು ಎಕ್ಸಾಮ್ ಫೀಸ್ ಬಗ್ಗೆ ನೋಡೋದಾದರೆ ಎಲ್ಲ ಕ್ಯಾಂಡಿಡೇಟಿಗೂ 500 ರುಪೀಸ್ ಇರುತ್ತೆ. ಅದರಲ್ಲಿ 500 ರುಪೀಸಲ್ಲಿ ನೀವು ಫಸ್ಟು CBTಗೆ ಅಟೆಂಡ್ ಆದರೆ ಅದರಲ್ಲಿ ನಿಮ್ಮ ಬ್ಯಾಂಕದು ಫೀಸ್ ಏನಿದೆ ಅವರ ಫೀಸನ್ನು ಡಿಡಕ್ಟ್ ಮಾಡಿಕೊಂಡು 400 ರುಪೀಸನ್ನು ರೀಫಂಡ್ ಮಾಡ್ತಾರೆ. ಹಾಗೆ SC ST ಅವರಿಗೆ 250 ರುಪೀಸ್ ಇರುತ್ತೆ ಎಕ್ಸಾಮ್ ಫೀಸ್. ಮತ್ತು SC ST ಇರ್ಬೋದು ಮತ್ತು ಎಕ್ಸ್ ಸರ್ವಿಸ್ ಮನ್ ಇರ್ಬೋದು, PWBD ಮತ್ತು ಫೀಮೇಲು, ಟ್ರಾನ್ಸ್ಜೆಂಡರ್ ಇರ್ಬೋದು, ಮೈನಾರಿಟಿ ಅಥವಾ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಏನಿದ್ದಾರೆ ಅಂಥವರಿಗೆ ಈ 250 ರುಪೀಸ್ ಎಕ್ಸಾಮ್ ಫೀಸ್ ಇರುತ್ತೆ. ಇದು ಕೂಡ ಅಷ್ಟೇ, ಅವರ ಬ್ಯಾಂಕ್ದು ಏನು ಫೀಸ್ ಇದೆ ಅದನ್ನು ಡಿಡಕ್ಟ್ ಮಾಡಿಕೊಂಡು ಅಮೌಂಟನ್ನು ರೀಫಂಡ್ ಮಾಡುವಂಥದ್ದು. ಅಂದರೆ ನೀವು CBT first CBT ಏನಿದೆ ಅದಕ್ಕೆ ಅಟೆಂಡ್ ಆದರೆ ಮಾತ್ರ ನಿಮಗೆ ಅಮೌಂಟು ರೀಫಂಡ್ ಆಗುವಂಥದ್ದು, ಇದಿಲ್ಲಾಂದರೆ ಅಮೌಂಟು ರೀಫಂಡ್ ಆಗೋದಿಲ್ಲ. ಇನ್ನು ಫೀಸನ್ನು ಆನ್ಲೈನ್ ಥ್ರೂನೇ ಪೇ ಮಾಡಬೇಕಾಗುತ್ತೆ. ಇನ್ನು CBT ಬಗ್ಗೆ ನೋಡೋದಾದರೆ 90 ಮಿನಿಟ್ಸ್ ಟೈಮಿಂಗ್ಸ್ ಇರುತ್ತೆ. ಜನರಲ್ ಅವೇರ್ನೆಸ್ ಬಗ್ಗೆ 40 ಕ್ವಶನ್ಸ್ ಇರುತ್ತೆ, ಮ್ಯಾಥಮೆಟಿಕ್ಸ್ 30 ಕ್ವಶನ್ಸ್ ಇರುತ್ತೆ, general intelligent and reasoning 30 ಇರುತ್ತೆ. ಟೋಟಲ್ 100 ಕ್ವಶನ್ಸ್ ಇರುತ್ತೆ, 100 ಮಾರ್ಕ್ಸ್ ಇರುತ್ತೆ. ಹಾಗೆ CBT second ನೋಡೋದಾದರೆ ಕೂಡ ಅಷ್ಟೇ, ಇದು ಕೂಡ ಟೈಮಿಂಗ್ಸು 90 ಮಿನಿಟ್ಸ್ ಇರುತ್ತೆ, ಜನರಲ್ ಅವೇರ್ನೆಸ್ 50 ಮಾರ್ಕ್ಸ್ ಇರುತ್ತೆ. ಇನ್ನು mathematics 35, general intelligent and reasoning 35 questions ಇರುತ್ತೆ. ಟೋಟಲ್ 120 ಕ್ವಶನ್ಸ್ ಇರುತ್ತೆ, 120 ಮಾರ್ಕ್ಸ್ ಇರುತ್ತೆ. ಎಸ್, ಯಾರಿಗೆ ಆಸಕ್ತಿ ಇದೆ ಮತ್ತು ಯಾರು ಎಲಿಜಿಬಲ್ ಇದ್ದೀರಾ ಅಂಥವ್ರಿಗೆ ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಭಾರತೀಯ ರೈಲ್ವೆ ಇಲಾಖೆಯಲ್ಲಿರುವಂತಹ ವಿವಿಧ ಹುದ್ದೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೋತೀನಿ. Website link ಏನಿದೆ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಎಸ್, ತುಂಬ ಜನರ ಕನಸಾಗಿರುತ್ತೆ ಗೌರ್ಮೆಂಟ್ ಜಾಬ್ ಪಡ್ಕೊಳ್ಬೇಕು ಅಂತ ಹೇಳುವಂಥದ್ದು. ಹಾಗಾಗಿ ಯಾರು ಗೌರ್ಮೆಂಟ್ ಜಾಬಿಗೆ ವೆಯ್ಟ್ ಮಾಡ್ತಾಯಿದ್ದೀರಾ ಅಪ್ಲಿಕೇಶನ್ ಹಾಕಬೇಕು ಅಂತೇಳಿ, ಅಂಥವರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇದರಿಂದ ನನಗೂ ಕೂಡ ಅಷ್ಟೇ ಹೆಚ್ಚಿನ ಜಾಬ್ ರಿಲೇಟೆಡ್ ವೀಡಿಯೋಸ್ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದಾಗೆ ಆಗುತ್ತೆ ಅಂತ ಹೇಳ್ತಾ, thank you for watching.